Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವಿಡಿಯೋಗೆ. ಎಂ ಬಿ ಕಡೆಯಿಂದ ಎಲ್ಲರೂ ಹೆಂಗಿದ್ದೀರಾ ಗಾಯ್ಸ್? ನಂಗೆ ಅನ್ಸ್ದಂಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನಿವತ್ತು ಇಂಡೋನೇಷ್ಯಾದಲ್ಲಿರುವಂಥ ಹಿಂದೂ ಟೆಂಪಲ್ಗಳಿಗೆ ಬಂದಿದ್ದೀನಿ. ಈ ಟೆಂಪಲ್ ಮಾತ್ರ ಕ್ರೇಜಿ ಅನ್ಕೋರಿ. ಈ ವಿಡಿಯೋದಲ್ಲಿ ಈ ಟೆಂಪಲ್ಗೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ಒಂದು ನೀವು ಕೂಡ ಈ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಆಡ್ತಾ ಇದ್ರೆ ಈ ಟೆಂಪಲ್ಗೆ ಹೆಂಗೆ ಹೋಗೋದಂತ ಈ ವಿಡಿಯೋದಲ್ಲಿ ಹೇಳಿರ್ತೀನಿ, ಲಾಸ್ಟಲ್ಲಿ ಹೇಳಿರ್ತೀನಿ. ವಿಡಿಯೋನ ಫುಲ್ ನೋಡ್ರಿ. ನೀವು ಈ ಟೆಂಪಲ್ಗೆ ಒಂದ್ಸಲ ವಿಸಿಟ್ ಕೊಡ್ರಿ. ಈ ನಾನಿವತ್ತು K S R T C ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಇದು ಟಾಟಾ ವರ್ಜನ್ ಹೊಸದಾಗಿ ರಿಲೀಸ್ ಆಗಿದೆ. ಎರಡು ಬಾಳೆ ಕಂಬ ಆಗಿರಲಿ ಎಲ್ಲ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದೆ ಎಲ್ಲಾದ್ರು. ಒಟ್ಟಿನಲ್ಲಿ ದೇವಸ್ಥಾನಕ್ಕೆ ಹೋಗುವ ಥರಾನೇ ಹೋಗ್ತಾ ಇದ್ದೀವಿ. ಒಂಥರ ಸೈಕಿದೆ. ಈ K S R T C ಬಸ್ಗಳಲ್ಲಿ ಹೋಗೋದು ಮಾತ್ರ ಕ್ರೇಜಿ ಅನ್ಕೋರಿ, ಯಾಕಂದರೆ ಆ ಫೀಲೇ ಬೇರೆ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ like ಮಾಡ್ರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಪ್ಪ. ಬೇಗ ಬೇಗ ಟೂ ಕೆ ಕಂಪ್ಲೀಟ್ ಮಾಡಿ ಕೊಡ್ರಿ ಅಂತ ಇದ್ದೀನಿ. ಕಮೆಂಟು ಹಾಕ್ರಿ, ಕಮೆಂಟು ಕಮೆಂಟ್ ಬಾಕ್ಸ್ ನಿಮ್ಗಾಗಿನೇ ಖಾಲಿ ಇರುತ್ತೆ, ನಾವು ಕಮೆಂಟ್ ಹಾಕ್ರಪ್ಪ. ಮತ್ತು ಲಾಸ್ಟಲ್ಲಿ ಈ ಮ್ಯಾಪ್ಗೆ ಹೆಂಗೆ ಹೋಗೋದಂತನೂ ಕೂಡ ಹೇಳಿರ್ತೀನಿ ಗುರು. ಕಂಪ್ಲೀಟಾಗಿ ವಿಡಿಯೋ ನೋಡ್ರಿ.
One hour later.
ನಲ್ಲಿ ಇದನ್ನ ಖಾಲಿ ಇದೆ ಗುರು, ಫ್ಯೂಲ್ ಕಮ್ಮಿ ಇದೆ. ಡೀಸೆಲ್ನ ಹಾಕೊಳಕ್ಕೆ ಹೋಗೋಣ ಗುರು. ಪಂಪಲ್ಲಿ ಡೀಸೆಲ್ ಹಾಕೊಂಡು ಹೋಗುವ. ಡೀಸೆಲ್ನ ಫುಲ್ ಟ್ಯಾಂಕ್ ಮಾಡಿಸುವ, ಯಾಕಂದರೆ ತುಂಬ ದೂರ ಇದೆ, ಲೊಕೇಶನ್ ತುಂಬ ದೂರ ಇದೆ. ಅದಕ್ಕೆ ಒಂದು ಸ್ವಲ್ಪ ಇದನ್ನ ಹಾಕೊಳ್ಳೋಣ. ಹಾಕ್ಕೊಂಡು ಫ್ಯೂಲ್ ಹಾಕೊಂಡು ಹೊಡೀರಿ ಗಾಡಿನ.
A few moments later.
ಅಬ್ಬಾ, ಪೊಲೀಸ್ ವೆಹಿಕಲ್ ಇಲ್ಲೇ ಹೋಯ್ತು ಗುರು. ಒಂದು ಸ್ವಲ್ಪ ಬಾಯಿಗೆ ಬೀಜನ ಬರ್ಸಿತ್ತು. ಯಾಕೆ ಅಂದರೆ ಟ್ರಾಫಿಕ್ ರೂಲ್ಸ್ನ ಇದು ಫಾಲೋ ಮಾಡಬೇಕು, ಅದಕ್ಕೆ ಪೊಲೀಸ್ ಗಾಡಿ ಇಲ್ಲೇ ಹೋಯ್ತು ಗುರು. ಇವಾಗ ಸ್ಪೀಡಾಗಿ ಹೋಗೋಣ, ಒಂದು ಹಂಡ್ರೆಡ್ ಮೇಲೇ ಹೋಗೋಣ, ಯಾಕಂದರೆ ನಾನ್ ಸ್ಟಾಪ್ ಹೊಡಿಬೇಕಲ್ವ ಗುರು, ಅದಕ್ಕೆ ಹಂಡ್ರೆಡ್ ಮೇಲೇ ಹೋಗೋಣ. ನೀವು ಈ ಮ್ಯಾಪ್ಗೆ ಹೋಗ್ಬೇಕಂದ್ರೆ ಈ ವೆಹಿಕಲ್ ಯಾವ ರೀತಿ ಹೋಗ್ತಾ ಇದೆಯೋ ಅದೇ ರೀತಿನೇ ಹೋಗೋರು ಗುರು. ಈ ಟ್ರಿಕ್ನ ಫಾಲೋ ಮಾಡಿರಿ. ಅಂದರೆ ಒಂದನೇ ಮ್ಯಾಪ್ನ ಕಂಪ್ಲೀಟ್ ಮಾಡೋವರೆಗೂ ನಾನ್ ಸ್ಟಾಪ್ ಹೊಡೀರಿ ಗುರು.
Six hours later.
ಗುರು ಇವಾಗ ಈ ಬಸ್ ಗೇಮ್ನಲ್ಲಿ ಒಂದನೇ ಮ್ಯಾಪು ಕಂಪ್ಲೀಟ್ ಆಯಿತು, ಅಂದರೆ ಫಸ್ಟ್ ಮ್ಯಾಪು ಕಂಪ್ಲೀಟ್ ಆಯಿತು ಗುರು. ಫಸ್ಟ್ ಮ್ಯಾಪ್ನ ಕಂಪ್ಲೀಟ್ ಮಾಡಿದ ತಕ್ಷಣವೇ ಸೆಕೆಂಡ್ ಮ್ಯಾಪ್ ಬರುತ್ತೆ.
Two thousand years later.
ಈ ಸೀಕ್ರೆಟ್ ಪ್ಲೇಸ್ಗೆ ಹೋಗೋರು ಸನೇ ಇಲ್ಲೊಂದು ಈ ರೀತಿ ಇದನ್ನು ಬರುತ್ತೆ ಗುರು. ಅಂದರೆ ಈ ರೀತಿ ಸೈಡಲ್ಲಿ ಬ್ರಿಡ್ಜ್ ಬರುತ್ತೆ ಮತ್ತು ನೀರು ಇರುತ್ತೆ ಸೈಡಲ್ಲೆಲ್ಲ. ಆ ನೀರನ್ನ ಫಾಲೋ ಮಾಡ್ಕೋರಿ, ಅದೊಂದು ಲೊಕೇಶನ್ ಅಂದ್ಕೊಳ್ಳಿ. ಆ ಲೊಕೇಶನ್ದಿಂದ ಇಲ್ಲೇ ಮುಂದೆ ಇದೆ ಗುರು, ಒಂದು ಸ್ವಲ್ಪನೇ ಮುಂದೆ ಇದೆ. ಇದನ್ನು ಮಾಡ್ಕೊಳ್ಳಿ, ಅಂದರೆ ಗುರುತಾಗಿ ಇಟ್ಕೊಳ್ಳಿ. ಗುರುತಾಗಿ ಇಟ್ಕೊಂಡು ಆದಮೇಲೆ ಇಲ್ಲೇ ಮುಂದೆ ಇದೆ. ಒಂದು ಸ್ವಲ್ಪ ಟ್ರಾಫಿಕ್ ತುಂಬಾ ಇದೆ ಗುರು. ಈ ಟ್ರಾಫಿಕಲ್ಲಿ ಮಳೆ ಬೇರೆ ಬರ್ತಾ ಇದೆ. ಮಳೆ ಅಂತೂ ಫೀಲ್ ಒಂಥರ ಗುರು. ಇವಾಗ ಇಲ್ಲಿ ನೋಡ್ರಿ, ಇಲ್ಲೇ ಟ್ರಾಫಿಕ್ನಲ್ಲಿ ಇದೆ. ಇಲ್ಲೇ ನೋಡ್ರಿ ಹಿಂದೆ ಈ ಕಡೆ ಲೊಕೇಶನ್ ನೋಡ್ಕೊರಿ. ಇಲ್ಲೇ ಒಂದು ಎಲ್ ಬ್ಲೂ ಕಲರ್ ಇದನ್ನ ಮನೆ ಇದೆ, ಮತ್ತೆ ಆ ಕಡೆ ಗ್ರೀನ್ ಮನೆ ಇದೆ. ಇಲ್ಲಿ ಬ್ಯಾರಿಕೇಡ್ಸ್ ಎಲ್ಲ ಇದೆ ರೆಡ್ ಕಲರಲ್ಲಿ. ಇದನ್ನೇ ಗುರ್ತಿಟ್ಕೊಂಡು ಗುರ್ತಿಟ್ಕೊಂಡು ಹೊಡೀರಿ, ಸೀದಾ ಹೊಡೀರಿ. ಮತ್ತೆ ಇಲ್ಲಿ ಒಳಗಡೆ ಒಂದು ಸ್ವಲ್ಪ ಇದನ್ನೇ ಇರುತ್ತೆ, ರೆಸಾರ್ಟ್ ಗದೆ ಇರುತ್ತೆ. ಆ ರೆಸಾರ್ಟಲ್ಲಿ ಹೊಡೀರಿ, ಸೀದಾ ಹೊಡೀರಿ. ಇದೇನು ಟೆಂಪಲ್ ಮುಂದೆನೇ ಹೋಗುತ್ತೆ ಗುರು ರಸ್ತೆ. ಈ ಟೆಂಪಲ್ ಮುಂದೆ ಹೋಗಿ ನಿಂತ್ಬಿಡುತ್ತೆ. ಸೀದಾ ಹೊಡೀರಿ. ಇಲ್ಲಿ ನೋಡ್ರಿ, ಈ ರೀತಿ ಒಂದು ಗೇಟ್ ಬರುತ್ತೆ, ಅಂದರೆ ತ್ರೀ ಟೈಪ್ ಗೇಟ್ ಬರುತ್ತೆ. ಈ ಕಡೆ ರೈಟ್ಗೆ ತಗೊಳ್ಳಿ. ರೈಟ್ಗೆ ತಗೊಂಡ ತಕ್ಷಣವೇ ಹೋಗೋವರೆಗೆ ಹೇಳ್ತಾ ಇದ್ದೀನಿ, ನಾನು ಹೋಗಿದ್ದೀನಿ ಗುರು, ಎರಡು ಸಲ ಬಂದಿದ್ದೀನಿ ಇಲ್ಲಿ.
ಇವಾಗ ಇಲ್ಲಿ ಪಾಸ್ ಮಾಡಿಕೊಂಡು ಈ ಕಡೆ ತಗೋರಿ, ಟರ್ನ್ ತಗೊಂಡು ಇಲ್ಲಿ ನೋಡ್ರಿ, ಈಗ ಸೀದಾ ಹೊಡೀರಿ, ಟೆಂಪಲ್ ಮುಂದೆನೆ ನಿಲ್ಲುತ್ತೆ ಗುರು. ಹೋದ ತಕ್ಷಣನೇ ಟೆಂಪಲ್ ಮುಂದೆನೆ. ಮಳೆ ಬೇರೆ ಬರ್ತಾ ಇದೆ. ಈ ಮಳೆ ನಿಂತ ತಕ್ಷಣನೇ ಆ ಟೆಂಪಲ್ ಯಾವ ರೀತಿ ಕಾಣುತ್ತಂತ ನೋಡ್ಬೇಕು ನೀವು, ಕ್ರೇಜಿಯಾಗಿ ಕಾಣುತ್ತೆ, ಸೂಪರ್ ಅನ್ಕೋರಿ. ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ ಟೆಂಪಲ್. ಇವಾಗ ಬಸ್ಸಿಂದ ಇಳಿದು ಸೀದಾ ಒಳಗಡೆ ಹೋಗೋಣ. ಇಲ್ಲಿ ಟೋಕನ್ನ ತೊಗೊಂಡು ಟೋಕನ್ನ ಕೊಡ್ಬೇಕಾರೆ ಆ ಟೋಕನ್ ಇದೆ. ಇದು ರಿಯಲ್ ಲೈಫ್ನಲ್ಲಿ ಎರಡು ಗಿಡ ಕಾಣ್ತಾ ಇದೆಯಲ್ಲ ಗುರು, ಆ ಕಡೆ ಈ ಕಡೆ ಅದು ಇದೆ. ಇದೇನು ಕಾಣ್ತಾ ಇದೆಯಲ್ಲ, ಇದು ಇದು ದ್ವಾರ ಬಾಗಿಲು ಇದು ಕೂಡ ಇದೆ. ಇದೇನು ಕಾಣ್ತಾ ಇದೆಯಲ್ಲ ಎಲ್ಲ ಕೂಡ ಸೇಮ್ ಟು ಸೇಮ್. ತಮ್ನೇಲಲ್ಲಿ ನೋಡಿದ್ರೆ ಕೂಡ ಅದೇ ರೀತಿನೇ ಸಿಗುತ್ತೆ. ಮತ್ತು ನೀವು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ ಗುರು. ಎಷ್ಟು ಟೆಂಪಲ್ ಇದೆ ಅಂತಾರೆ. ಇದು ಓಲ್ಡ್ ಟೆಂಪಲ್, ಇಪ್ಪತ್ತೈದು ವರ್ಷಗಳ ಹಿಂದಿನ ಟೆಂಪಲ್ ಗುರು. ಇದು ಸೈಕ ಇದೆ ಅನ್ಕೋರಿ. ಈ ಟೆಂಪಲ್ಗೆ ಬರ್ಬೇಕಂದ್ರೆ ಇವಾಗ ಮುಂದೆ ನೆಕ್ಸ್ಟ್ ಟ್ಯೂಟೋರಿಯಲ್ನ ಹಾಕ್ತೀನಿ ಗುರು. ಅದೇನು ಟ್ಯೂಟೋರಿಯಲ್ ಅಲ್ಲ, ಸೆಲೆಕ್ಟ್ ಯಾವ ರೀತಿ ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೋದಂತ ಹಾಕ್ತೀನಿ. ಇಲ್ಲೇನೋ ಇದೆ ಗುರು, ಇವೇನಂತ ನನಗಂತೂ ಗೊತ್ತಾಗ್ಲಿಲ್ಲ, ಯಾವ ಅಂತಾನೂ ಗೊತ್ತಾಗ್ಲಿಲ್ಲ. ವಿಡಿಯೋ ತುಂಬ ಲೆಂತಿ ಆಯ್ತು ಅನ್ಸುತ್ತೆ. ಇವಾಗ ಬನ್ನಿರಿ ಯಾವ ರೀತಿ ಈ ಟೆಂಪಲ್ಗೆ ಹೋಗೋದಂತ ನೋಡುವ. ಅಂದರೆ ಅಲ್ಲಲ್ಲಿ ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೋದಷ್ಟೇ ಹೇಳಿರ್ತೀನಿ. ಈ ವಿಡಿಯೋ ಏನು ಫಸ್ಟಿಗಿಂದ ಲಾಸ್ಟ್ವರೆಗೂ ನೋಡ್ತಿರಲ್ಲ, ಆ ಬರುವಾಗನೇ ನೀವು ಯಾವ ರೀತಿ ರೂಟ್ ಹೋಗ್ಬೇಕಂತ ನೋಡ್ಕೊಂಡು ಬರಬೇಕು ಗುರು. ಮತ್ತು ಹಿಂದಾಗಡ್ಸಿ ನನಗೆ ಕಮೆಂಟ್ ಹಾಕಿದರೆ ನಾನು ಇದನ್ನು ಜವಾಬ್ದಾರನಲ್ಲ, ಆಯ್ತಾಯ್ತಾ. ಇವಾಗ ಒಂದು ಸ್ವಲ್ಪ ಫೋಟೋ ಗೀಸು ತಕ್ಕೊಳ್ಳೋಣ ಗುರು, ಯಾಕಂದರೆ ಇಲ್ಲಿವರೆಗೂ ಬಂದಿದ್ದೀವಿ, ಫೋಟೋ ತೊಗೊಲಿಲ್ಲ ಅಂದರೆ ಏನು ಹೇಳ್ರಿ. ಇಲ್ಲಿ ಗಂಟ ವೀಡಿಯೋ ನೋಡಿ, ಇನ್ನೂ ಯಾರಾದರೂ ವೀಡಿಯೋಗೆ ಲೈಕ್ ಹಾಕಿಲ್ಲ ಅಂದ್ರೆ ಲೈಕ್ ಹಾಕ್ರಿ, ಹಾಗೆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊರಿ. ರೆಡ್ ಕಲರ್ ಎಲ್ಲ ಬ್ಲ್ಯಾಕ್ ಕಲರ್ ಬರ್ತಾಯಿದೆ, ಇವಾಗ ರೆಡ್ ಕಲರ್ ಎಲ್ಲ ಬ್ಲ್ಯಾಕ್ ಕಲರ್ ಬರ್ತಾಯಿದೆ. ಸಬ್ಸ್ಕ್ರೈಬ್ ಬಟನ್ನ ಟ್ಯಾಪ್ ಮಾಡಿರಿ, ಹಾಗೆ ವಿಡಿಯೋಗೆ ಒಂದು ಹಾಕ್ರಿ, ಹೊಡೀರಿ, ಶೇರು, ಕಮೆಂಟ್ ಹಾಕ್ರಿ. ಕಮೆಂಟ್ ಬಾಕ್ಸು ನಿಮಗಾಗಿ ಇರುತ್ತೆ ಗುರು. ಇವಾಗ ಯಾವ ರೀತಿ ಈ ಮ್ಯಾಪ್ಗೆ ಹೋಗೋದಂತ ನೋಡುವ ಬನ್ನಿ ಗುರು. ಇವಾಗ ಸೀದಾ ಬನ್ನಿರಿ, ಇಲ್ಲಿ ಗೇಮ್ನ ಓಪನ್ ಮಾಡ್ಕೊರಿ. ಗೇಮ್ನ ಓಪನ್ ಮಾಡಿಕೊಂಡು ಯಾವ ಮ್ಯಾಪ್ ಹೆಂಗೆ ಚೂಸ್ ಮಾಡೋದು ಅಂತ ಹೇಳ್ತೀನಿ ನೋಡ್ರಿ. ಇಲ್ಲಿ ಪ್ರೀ ಅದು ಕಿರ್ಕೋರಿ ಅಥವಾ ಕ್ಯಾರಿಯರ್ ಮೋಡ್ದವ್ರು ಸೆಲೆಕ್ಟ್ ಹಾಕೋರಿ. ಅಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಎಕ್ಕಿಟಂಗಿ ಮತ್ತು ಇಲ್ಲಿ ಸೋಲೋ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ನೋಡ್ರಿ ಕಾಣ್ತಾ ಇದೆ. ಇವನು ಎರಡನ್ನೂ ಸೆಲೆಕ್ಟ್ ಮಾಡ್ಕೋರಿ. ಸೆಲೆಕ್ಟ್ ಮಾಡಿಕೊಂಡು ಹಿಂದೆ ಏನು ರಿವರ್ಸ್ ನಾನು ತೋರಿಸಿದ್ನಲ್ಲ ಯಾವ ರೀತಿ ರೂಟ್ ಹೋಗೋದಂತ, ಆ ರೂಟ್ಗೆ ಹೋಗ್ರಿ. ಕಂಪ್ಲೀಟಾಗಿ ಅದೇ ಟೆಂಪಲ್ಗೆ ಹೋಗ್ತೀರಾ. ಸೀಕ್ರೆಟ್ ಪ್ಲೇಸ್ ಗುರು, ಇನ್ನೂವರೆಗೂ ಕನ್ನಡದಲ್ಲಿ ಕಡಿಮೆ ಜನ ವಿಡಿಯೋ ಮಾಡಿದ್ದು. ಒಟ್ಟಿನಲ್ಲಿ ಈ ಎಕ್ಕಿಟಂಗಿ ಮತ್ತು ಸೋಲನ್ನು ಸೆಲೆಕ್ಟ್ ಮಾಡ್ಕೊರಿ. ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಪ್ಲೇ ಹೊಡೀರಿ. ಯಾವ ಮೋಡ್ ಸೆಲೆಕ್ಟ್ ಮಾಡ್ಕೊಂಡು ಹೊಡಿತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಹೊಡೀರಿ, ಸೀದಾ ಅಲ್ಲಿಗೇನೆ ಹೋಗುತ್ತೆ ಗುರು. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ. ಅಲ್ಲಿ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ಗಂಟೆನ ಹೊಡೀರಪ್ಪ, ಹೊಡೀರಿ, ಶೇರು ಹೊಡೀರಿ, ಲೈಕು ಎಲ್ಲನೂ ಮಾಡಿಬಿಡ್ರಿ. ಕಮೆಂಟ್ ಬಾಕ್ಸ್ ಅಂತೂ ನಿಮಗೆ ಇರುತ್ತೆ, ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಹಾಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್ ಗುರು.